Kindly subscribe this channel to enjoy more collection of moral stories.
ಒಂದು ಕಾಲದಲ್ಲಿ ಪಾಂಡಾಲ್ಯಾಂಡ್ನ ಸಮೃದ್ಧ ಬಿದಿರಿನ ಕಾಡುಗಳಲ್ಲಿ ಪಿಪ್ಪಾ ಎಂಬ ಹರ್ಷಚಿತ್ತದಿಂದ ಮತ್ತು ಚೇಷ್ಟೆಯ ಪಾಂಡ ವಾಸಿಸುತ್ತಿದ್ದರು. ಪಿಪ್ಪಾ ತನ್ನ ಲವಲವಿಕೆಯ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದಳು ಮತ್ತು ತನ್ನ ಸುತ್ತಲಿರುವ ಎಲ್ಲರನ್ನೂ ನಗಿಸುವ ಅವಳ ಪ್ರೀತಿಗಾಗಿ. ಪ್ರಾಣಿಗಳೊಂದಿಗೆ, ವಿಶೇಷವಾಗಿ ಪಕ್ಷಿಗಳೊಂದಿಗೆ ಸಂವಹನ ನಡೆಸುವ ವಿಶಿಷ್ಟ ಸಾಮರ್ಥ್ಯವನ್ನು ಅವಳು ಹೊಂದಿದ್ದಳು. ಒಂದು ಬಿಸಿಲಿನ ಬೆಳಿಗ್ಗೆ ಪಿಪ್ಪಾ ತನ್ನ ತಲೆಯಲ್ಲಿ ಗೇಂಕರಿಸುವ ಕಲ್ಪನೆಯೊಂದಿಗೆ ಎಚ್ಚರವಾಯಿತು. ಪಾಂಡಲ್ಯಾಂಡ್ ಇದುವರೆಗೆ ನೋಡಿರದ ಭವ್ಯವಾದ ಹಾಸ್ಯ ಕಾರ್ಯಕ್ರಮವನ್ನು ಆಯೋಜಿಸಲು ಅವಳು ಬಯಸಿದ್ದಳು. ಸುದ್ದಿ ತ್ವರಿತವಾಗಿ ಹರಡಿತು ಮತ್ತು ಎಲ್ಲಾ ಪ್ರಾಣಿಗಳು ಮುಂಬರುವ ಈವೆಂಟ್ ಬಗ್ಗೆ ಉತ್ಸುಕರಾಗಿದ್ದರು. ಪಿಪ್ಪಾ ಅವರ ಆತ್ಮೀಯ ಸ್ನೇಹಿತ ಎಲಾ ಎಂಬ ಬುದ್ಧಿವಂತ ಹಳೆಯ ಆನೆ ಸುದ್ದಿಯ ಗಾಳಿಯನ್ನು ಸೆಳೆಯಿತು ಮತ್ತು ಹಾಸ್ಯದ ಅನ್ವೇಷಣೆಗೆ ಸೇರಲು ನಿರ್ಧರಿಸಿತು. ಕಾಡಿನ ವಿವಿಧ ಮೂಲೆಗಳಿಂದ ಪ್ರತಿಭಾವಂತ ಪಕ್ಷಿಗಳನ್ನು ಆಹ್ವಾನಿಸುವ ಮೂಲಕ ಪಿಪ್ಪಾ ಮತ್ತು ಎಲಾ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದರು. Charlie the Chirpy Sparrow, Rosie the Wise Owl ಮತ್ತು Benny the Beatboxing Blue Jay ಇದ್ದರು. ಒಂದೊಂದು ಹಕ್ಕಿಯೂ ಒಂದೊಂದು ವಿಶಿಷ್ಟ ಪ್ರತಿಭೆಯನ್ನು ಮೇಜಿಗೆ ತಂದಿದ್ದು ಹಾಸ್ಯದ ಅನ್ವೇಷಣೆಯನ್ನು ಇನ್ನಷ್ಟು ವಿಶೇಷಗೊಳಿಸಿದೆ. ಅವರು ಕಾಡಿನ ಮೂಲಕ ಪ್ರಯಾಣಿಸುತ್ತಿದ್ದಾಗ ಪಿಪ್ಪಾ ಮತ್ತು ಎಲಾ ವಿವಿಧ ಸವಾಲುಗಳನ್ನು ಎದುರಿಸಿದರು. ಮುಂಗೋಪದ ಗೊರಿಲ್ಲಾ ಗ್ಯಾರಿಯನ್ನು ಭಾಗವಹಿಸುವಂತೆ ಮನವೊಲಿಸುವುದು ಮೊದಲ ಸವಾಲಾಗಿತ್ತು. ಗಂಭೀರ ವರ್ತನೆಗೆ ಹೆಸರುವಾಸಿಯಾದ ಮುಂಗೋಪದ ಗ್ಯಾರಿ ಆರಂಭದಲ್ಲಿ ನಿರಾಕರಿಸಿದರು. ಆದಾಗ್ಯೂ, ಪಿಪ್ಪಾ ಅವರ ಮೋಡಿ ಮತ್ತು ಬುದ್ಧಿವಂತಿಕೆಯು ಕೆಲವು ಹಾಸ್ಯಗಳೊಂದಿಗೆ ಗ್ಯಾರಿಯ ಮುಖದಲ್ಲಿ ನಗುವನ್ನು ಮೂಡಿಸುವಲ್ಲಿ ಯಶಸ್ವಿಯಾಯಿತು ಮತ್ತು ಅವರು ಹಾಸ್ಯದ ಅನ್ವೇಷಣೆಗೆ ಸೇರಲು ಒಪ್ಪಿಕೊಂಡರು. ಅವರು ನದಿಯನ್ನು ತಲುಪಿದಾಗ ಎರಡನೇ ಸವಾಲು ಬಂದಿತು. ಮ್ಯಾಂಡಿ ಎಂಬ ಚೇಷ್ಟೆಯ ಕೋತಿಯಿಂದ ಕಾವಲು ಕಾಯುತ್ತಿರುವ ಅವ್ಯವಸ್ಥೆಯ ಸೇತುವೆಯನ್ನು ದಾಟಲು ಏಕೈಕ ಮಾರ್ಗವಾಗಿದೆ. ಸೇತುವೆಯನ್ನು ದಾಟಲು ಪ್ರಯತ್ನಿಸುವ ಯಾರಿಗಾದರೂ ಕುಚೇಷ್ಟೆಗಳನ್ನು ಆಡುವುದನ್ನು ಮಂಡ್ಯ ಇಷ್ಟಪಟ್ಟರು. ಪಿಪ್ಪ ಮೋಜಿನ ಪ್ರವೀಣನಾಗಿ ಕಣ್ಣಾಮುಚ್ಚಾಲೆಯ ತಮಾಷೆಯ ಆಟದೊಂದಿಗೆ ಮ್ಯಾಂಡಿಯನ್ನು ಸೋಲಿಸಿದನು, ಮೂವರನ್ನು ಸುರಕ್ಷಿತವಾಗಿ ದಾಟಲು ಅನುವು ಮಾಡಿಕೊಟ್ಟನು. ಇನ್ನೊಂದು ಬದಿಯನ್ನು ತಲುಪಿದ ನಂತರ ಅವರು ಸುಂದರವಾದ ಹುಲ್ಲುಗಾವಲಿನಲ್ಲಿ ಎಡವಿದರು. ಅಲ್ಲಿ ಅವರು ನೃತ್ಯ ಮಾಡುವ ಚಿಟ್ಟೆಗಳ ಗುಂಪನ್ನು ಕಂಡುಕೊಂಡರು. ಪಿಪ್ಪ ಯಾವಾಗಲೂ ನೃತ್ಯಕ್ಕಾಗಿ ತನ್ನ ಚಮತ್ಕಾರಿ ಚಲನೆಗಳೊಂದಿಗೆ ಅವರೊಂದಿಗೆ ಸೇರಿಕೊಂಡಳು. ಎಲ ಸೌಮ್ಯ ದೈತ್ಯನಾಗಿ ಆಕರ್ಷಕವಾಗಿ ತೂಗಾಡುತ್ತಿದ್ದನು. ಚಿಟ್ಟೆಗಳು ಸಂತೋಷದಿಂದ ನಗುತ್ತಿದ್ದವು. ಚಿಟ್ಟೆಗಳು ಮುಂಬರುವ ಹಾಸ್ಯ ಕ್ವೆಸ್ಟ್ ಬಗ್ಗೆ ಹರಡಲು ಭರವಸೆ ನೀಡಿದರು. ಅವರು ತಮ್ಮ ಪ್ರಯಾಣವನ್ನು ಮುಂದುವರೆಸಿದಾಗ ಅವರು ಟೆರ್ರಿ ಎಂಬ ಬುದ್ಧಿವಂತ ಹಳೆಯ ಆಮೆಯನ್ನು ಎದುರಿಸಿದರು. ಟೆರ್ರಿ ನಗುವಿನ ಪ್ರಾಮುಖ್ಯತೆ ಮತ್ತು ಅದು ಹೇಗೆ ಎಲ್ಲರನ್ನೂ ಒಟ್ಟಿಗೆ ತಂದೀತು ಎಂಬುದರ ಕುರಿತು ತನ್ನ ಬುದ್ಧಿವಂತಿಕೆಯನ್ನು ಹಂಚಿಕೊಂಡರು. ಟೆರ್ರಿಯ ಮಾತುಗಳಿಂದ ಉತ್ತೇಜಿತರಾದ ಪಿಪ್ಪಾ ಮತ್ತು ಎಲ ಹಾಸ್ಯದ ಅನ್ವೇಷಣೆಯನ್ನು ಕೇವಲ ಒಂದು ಪ್ರದರ್ಶನವನ್ನಾಗಿ ಮಾಡದೆ ಕಾಡಿನ ಕಲ್ಯಾಣಕ್ಕಾಗಿ ನಿಧಿ ಸಂಗ್ರಹಿಸುವ ಕಾರ್ಯಕ್ರಮವನ್ನಾಗಿ ಮಾಡಲು ನಿರ್ಧರಿಸಿದರು.
ಭವ್ಯವಾದ ಹಾಸ್ಯ ಅನ್ವೇಷಣೆಯ ದಿನವು ಬಂದಿತು ಮತ್ತು ಪಾಂಡಾಲ್ಯಾಂಡ್ನಾದ್ಯಂತದ ಪ್ರಾಣಿಗಳು ನಿರೀಕ್ಷೆಯಲ್ಲಿ ಒಟ್ಟುಗೂಡಿದವು. ಪಿಪ್ಪಾ, ಎಲಾ the birds, ಮುಂಗೋಪದ ಗ್ಯಾರಿ, ಮ್ಯಾಂಡಿ ಮತ್ತು ಟೆರ್ರಿ ಕೂಡ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಸಿದ್ಧರಾಗಿದ್ದರು. ಹಾಸ್ಯದ ಅನ್ವೇಷಣೆಯು ಭಾರೀ ಯಶಸ್ಸನ್ನು ಕಂಡಿತು. ಪಿಪ್ಪಾ ಮತ್ತು ಎಲಾ ಅವರ ಅಭಿನಯವು ಎಲ್ಲರನ್ನೂ ವಿಭಜಿಸುವಂತೆ ಮಾಡಿತು ಮತ್ತು ಪಕ್ಷಿಗಳು ನಗುವಿಗೆ ಮಧುರ ಸ್ಪರ್ಶವನ್ನು ನೀಡಿತು. ಮುಂಗೋಪದ ಗ್ಯಾರಿ ತನ್ನ ತಮಾಷೆಯ ಉಪಾಖ್ಯಾನಗಳಿಂದ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದನು ಮತ್ತು ಮ್ಯಾಂಡಿಯ ತಮಾಷೆಯ ಕುಚೇಷ್ಟೆಗಳು ಸಂತೋಷಕರ ತಂತ್ರಗಳಾಗಿ ಮಾರ್ಪಟ್ಟವು. ಈ ಘಟನೆಯು ಗಮನಾರ್ಹ ಪ್ರಮಾಣದ ಬಿದಿರಿನ ಚಿಗುರುಗಳನ್ನು ಬೆಳೆಸಿತು, ಇದನ್ನು ಕಾಡಿನ ಮೂಲಸೌಕರ್ಯವನ್ನು ಸುಧಾರಿಸಲು ಮತ್ತು ಪ್ರಾಣಿಗಳ ಅಗತ್ಯತೆಗಳನ್ನು ಒದಗಿಸಲು ಬಳಸಲಾಯಿತು. ಕೊನೆಯಲ್ಲಿ ನಗು ಜನರನ್ನು ಒಟ್ಟುಗೂಡಿಸುವ, ಅಡೆತಡೆಗಳನ್ನು ಮುರಿಯುವ ಮತ್ತು ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡುವ ಶಕ್ತಿಯನ್ನು ಹೊಂದಿದೆ ಎಂದು ಪಿಪ್ಪಾ ಮತ್ತು ಎಲಾ ಕಲಿತರು. ಹಾಸ್ಯ ಅನ್ವೇಷಣೆಯು ಪಾಂಡಲ್ಯಾಂಡ್ನಲ್ಲಿ ವಾರ್ಷಿಕ ಸಂಪ್ರದಾಯವಾಯಿತು, ಪ್ರತಿಯೊಬ್ಬರಿಗೂ ಸಂತೋಷ, ಏಕತೆ ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡುವ ಮಹತ್ವವನ್ನು ನೆನಪಿಸುತ್ತದೆ. ಆದ್ದರಿಂದ ಬಿದಿರಿನ ಕಾಡುಗಳ ಹೃದಯಭಾಗದಲ್ಲಿ Pippa playful panda, Ella the wise elephant ಮತ್ತು ಅವರ ಸ್ನೇಹಿತರು ನಗು ಮತ್ತು ಸಂತೋಷವನ್ನು ಹರಡುವುದನ್ನು ಮುಂದುವರೆಸಿದರು. ಪಾಂಡಲ್ಯಾಂಡ್ ಅನ್ನು ಮುಂದಿನ ಪೀಳಿಗೆಗೆ ಸಂತೋಷದ ಸ್ವರ್ಗವನ್ನಾಗಿ ಮಾಡಿದರು.